ಹಲೋ ವೀಕ್ಷಕರೇ, ನಾನಿವತ್ತು ಒಂದೇ ಒಂದು ವ್ಯಾಸಲೀನ್ ಎಲ್ಲರ ಮನೇಲಿ ಕೂಡ ಇದ್ದೇ ಇರುತ್ತೆ. ಯಾಕಂದರೆ ಇವಾಗ ಚಳಿಗಾಲ ಸ್ಟಾರ್ಟ್ ಆದಮೇಲೆ ವ್ಯಾಸಲೀನ್ ಎಲ್ಲರೂ ಕೂಡ ಅಪ್ಲೈ ಮಾಡ್ತಿರ್ತಾರೆ. ವ್ಯಾಸಲೀನ್ ಯಾಕಪ್ಪ ಅಪ್ಲೈ ಮಾಡ್ತೀವ ಅಂತ ನೋಡಿ ಸ್ನೇಹಿತರೆ, ನಮ್ಮ ಸ್ಕಿನ್ ಡ್ರೈ ಆಗುತ್ತೆ, ಅದಕ್ಕೋಸ್ಕರನೇ ಅಪ್ಲೈ ಮಾಡಿದ್ರೆ ಆಗಲ್ಲ ಸ್ನೇಹಿತರೆ. ನಮ್ಮ ಸ್ಕಿನ್ನನ್ನು ಬ್ರೈಟ್ ಆ್ಯಂಡ್ ವೈಟ್ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಯಾವ ರೀತಿಯಾಗಿ ಬಳಕೆ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಮುಖದ ಸಮಸ್ಯೆಗೆ ಬ್ರೈಟ್ನೆಸ್ ಜಾಸ್ತಿ ಮಾಡುವಂಥ ಈ ವ್ಯಾಸಲೀನ್ ಯಾವ ರೀತಿಯಾಗಿ ಯೂಸ್ ಮಾಡ್ಬೋದಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ನೀವು ಕೂಡ ಒಂದೇ ಒಂದು ಸರ್ತಿ ಇದನ್ನು ಟ್ರೈ ಮಾಡಿಬಿಟ್ರೆ ಸಾಕು, ನಿಮ್ಮ ಸ್ಕಿನ್ ಎಷ್ಟು ಡೈಮಂಡ್ ರೀತಿ ಹೊಳೆಯೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾದರೆ ಇದನ್ನು ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಾನಿವಾಗ ತೊಗೊಂಡಿರೋಂಥದ್ದು ಏನಪ್ಪ ಫಸ್ಟಿಗೆ ಅಂದರೆ ನೋಡಿ, ನಾನು ಕಡಲೆ ಹಿಟ್ಟು ತೊಗೊಳ್ತಾ ಇದ್ದೀನಿ. ನಾವು ಸ್ಕಿನ್ನಿಗೆ ಗ್ಲೋ ಮಾಡುವಂಥ ಕೆಲಸ ಮಾಡೋದೇ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಕೂಡ ಸ್ಕಿನ್ನಿಗೆ ಯಾವ ರೀತಿಯಾಗಿ ಬೇರೆ ಬೇರೆ ಥರ ಬಳಕೆ ಮಾಡ್ತಾ ಹೋಗ್ತೀವಿ, ನಮ್ಮ ಸ್ಕಿನ್ನನ್ನು ಬ್ರೈಟ್ ವೈಟ್ ಎಲ್ಲ ಕೂಡ ಮಾಡ್ತಾ ಹೋಗುತ್ತೆ. ನಮ್ಮ ಸ್ಕಿನ್ ಮೇಲಿರುವಂಥದ್ದು ಇವಾಗ ಪಿಗ್ಮೆಂಟೇಷನ್ ಆಗಲಿ, ನಮ್ಮ ಸ್ಕಿನ್ ಮೇಲಿರುವಂಥ ಗುಳ್ಳೆಗಳ ಸಮಸ್ಯೆ, ಕಲೆಗಳ ಸಮಸ್ಯೆ ಎಲ್ಲನೂ ಕೂಡ ರಿಮೂವ್ ಮಾಡುತ್ತೆ. ಆಮೇಲೆ ನಾನು ತೊಗೊಂಡಿರೋಂಥದ್ದು ಹಸಿ ಹಾಲು. ಹಸಿ ಹಾಲು ನಮ್ಮ ಮುಖದ ಕ್ಲೀನ್ಸಿಂಗ್ ಮಾಡುತ್ತೆ ಸ್ನೇಹಿತರೆ. ನಮ್ಮ ಮುಖದ ಮೇಲಿರುವಂಥ ಎಷ್ಟೇ ಕೊಳೆ ಕೂತ್ಕೊಂಡಿರೋಂಥದ್ದೆಲ್ಲ ಕೂಡ ರಿಮೂವ್ ಮಾಡುತ್ತೆ. ಹಾಗೆ ಇವಾಗ ಚಳಿಗಾಲ ಸಮಯ ಆಯಿತು. ಚಳಿಗಾಲದಲ್ಲಿ ತುಂಬಾ ಸ್ಕಿನ್ ಡ್ರೈ ಆಗಿ ಚಳಿಗಾಲದಲ್ಲಿ ಮುಖ ತುಂಬಾ ಒಡೆದು ಹೋಗುತ್ತೆ. ಆ ಥರ ಸಮಸ್ಯೆ ಇದ್ದರೂ ಇದನ್ನು ಖಂಡಿತವಾಗಿ ಟ್ರೈ ಮಾಡಲೇಬೇಕು. ಇವಾಗ ನೋಡಿ, ಹಸಿ ಹಾಲು ಮತ್ತು ಕಡಲೆ ಹಿಟ್ಟು ಎರಡೂ ಕೂಡ ಯಾವ ರೀತಿಯಾಗಿ ಸ್ಕಿನ್ನಿಗೆ ಅದು ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ನೋಡಿಬಿಡಿ. ಒಂದು ಗಾಜಿನದ ಬೌಲ್ ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ 1.5 ಅಂದರೆ 2 ಸ್ಪೂನಷ್ಟು ಕಡಲೆ ಹಿಟ್ಟು ಸಾಕಾಗುತ್ತೆ ನಮ್ಮ ಸ್ಕಿನ್ನಿಗೆ. ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಜಾಸ್ತಿ, ನಮ್ಮ ಸ್ಕಿನ್ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನಮ್ಮ ಸ್ಕಿನ್ ತುಂಬಾ ಕ್ರ್ಯಾಕ್ ಆಗ್ತಾ ಹೋಗುತ್ತೆ, ಸ್ಕಿನ್ ಕೂಡ ಜಾಸ್ತಿ ಒಡಿತಾ ಹೋಗುತ್ತೆ. ಆವಾಗ ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುವಂಥ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನೋಡಿ ಸ್ನೇಹಿತರೆ. ಹಾಗಾದರೆ ಒಂದು ಸರ್ತಿ ಆದರೂ ಕೂಡ ನೀವು ಟ್ರೈ ಮಾಡಲೇಬೇಕು. ಇವಾಗ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ನೇಹಿತರೆ, ನಾನು ಮುಖದ ಮೇಲಿರುವಂಥ ಕಪ್ಪು ಕಪ್ಪು ಕಲೆಗಳು ರಿಮೂವ್ ಮಾಡೋದಕ್ಕೆ ಸಹಾಯ ಮಾಡುವಂಥದ್ದು ಅರಿಶಿಣದ ಪುಡಿ. ಅರಿಶಿಣದ ಪುಡಿ ನಮ್ಮ ಸ್ಕಿನ್ನು ಕೂಡ ನಮ್ಮ ಮುಖದ ಮೇಲೆ ಕಲೆಗಳು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ನಮ್ಮ ಮುಖದ ಮೇಲೆ ಎಷ್ಟೇ ಕೊಳೆ ಕೂತ್ಕೊಂಡಿರೋಂಥದ್ದು ಕೂಡ ರಿಮೂವ್ ಆಗಿ ಒಂಥರ ಗೋಲ್ಡನ್ ಥರ ಗ್ಲೋ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಅರಿಶಿಣದ ಪುಡಿ ಇದರಲ್ಲಿ ಒಂದು ಅರ್ಧ ಚಿಟಿಕೆಯಷ್ಟು ಹಾಕೊಡ್ಬಿಡಿ. ಇವಾಗ ಅರಿಶಿಣದ ಪುಡಿ ಹಾಕಿದಾಯಿತು, ಕಡಲೆ ಹಿಟ್ಟು ತೊಗೊಂಡಾಯಿತು. ಇವಾಗ ಹಾಲು ನಮ್ಮ ಮುಖದ ಕ್ಲೀನ್ಸಿಂಗ್ ಕೆಲಸ ಮಾಡುವಂಥದ್ದು ಬೆಸ್ಟ್ ಅಂದರೆ ಹಾಲು ನೋಡಿ ಸ್ನೇಹಿತರೆ. ದಿನನಿತ್ಯವಾಗಿ ನೀವು ಹಾಲು ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ಈ ರೀತಿ ಎತ್ಕೊಂಡು ಹಾಲನ್ನು ಕ್ಲೀನ್ ಮಾಡ್ತಾ ಹೋದರೆ ಮುಖ ತುಂಬಾ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ಎಷ್ಟೇ ಮುಖದ ಮೇಲೆ ಎಷ್ಟೇ ಡಸ್ಟ್ ಕುಂತ್ಕೊಂಡ್ರೂ ಕೂಡ ರಿಮೂವ್ ಆಗುತ್ತೆ. ಇವಾಗ ನಾವು ಇದರಲ್ಲಿ ಹಾಲು ಎಷ್ಟು ಬೇಕಾಗುತ್ತೋ ಅಷ್ಟೇ ನೋಡಿಕೊಂಡು ಇದರಲ್ಲಿ ಹಾಲು ಹಾಕಿ ಕಲಿಸ್ತಾ ಇದ್ದೀನಿ.
ನಾವು ಇವಾಗ ಸ್ನೇಹಿತರೆ ವ್ಯಾಸಲೀನ್ ಎಲ್ಲರೂ ಕೂಡ ಬಳಕೆ ಮಾಡ್ತೀರಾ. ವ್ಯಾಸಲೀನ್ ಯಾವ ರೀತಿ ಅಂದರೆ ಸಾಯಂಕಾಲ ಆಯಿತು, ಬೆಳಗ್ಗೆ ಆಯಿತು, ನಮ್ಮ ಸ್ಕಿನ್ ಡ್ರೈ ಆಗ್ತಾಯಿದೆ ಅಂತ ಅಂದ್ಕೊಂಡು ನಾವು ವ್ಯಾಸಲೀನ್ ಬಳಕೆ ಮಾಡ್ತಾ ಹೋಗ್ತೀವಿ. ವ್ಯಾಸಲೀನ್ ಬಳಕೆ ಮಾಡುವುದು ಆ ರೀತಿ ಕೂಡ ಇರಬೇಕು. ಮತ್ತು ವ್ಯಾಸಲೀನ್ ನಮ್ಮ ಸ್ಕಿನ್ನನ್ನು ಹಾಗೆ ಮಾಯ್ಶ್ಚರೈಸ್ ಮಾಡಬೇಕಂದ್ರೆ ನಾವು ಈ ಥರವಾಗಿ ಕೂಡ ಯೂಸ್ ಮಾಡಬೇಕಾಗತ್ತೆ. ಆವಾಗ ನಮ್ಮ ಸ್ಕಿನ್ ದಿನದಿಂದ ದಿನಕ್ಕೆ ಚೆನ್ನಾಗಿ ಹೊಳಪಾಗ್ತಾ ಹೋಗುತ್ತೆ. ಚಳಿಗಾಲದಲ್ಲಿ ಡ್ರೈ ಆಗೋದಿಲ್ಲ. ಅದ್ರ ಜೊತೆಗೆ ನಮ್ಮ ಸ್ಕಿನ್ ಕೂಡ ಸಾಫ್ಟಾಗಿರುತ್ತೆ, ಶೈನಿಂಗ್ ಆಗಿರುತ್ತೆ ಸ್ನೇಹಿತರೆ. ಹಾಗದಕ್ಕೋಸ್ಕರನೇ ಇವತ್ತಿನ ಯೂಸ್ಫುಲ್ ಟಿಪ್ಸ್ ನೋಡಿ. ಇವಾಗ ನೋಡಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ವ್ಯಾಸಲೀನ್ ತೊಗೊಂಡಿದ್ದೀನಿ. 5 ರುಪೀಸ್ 10 ರುಪೀಸ್ ಕೊಟ್ಟರೆ ವ್ಯಾಸಲೀನ್ ಎಲ್ಲರ ಮನೇಲೂ ಕೂಡ ಸಿಕ್ಕೇ ಸಿಗುತ್ತೆ. ವ್ಯಾಸಲೀನ್ ಜಾಸ್ತಿ ಜನರು ಬಳಕೆ ಮಾಡ್ತಾರೆ, ಜಾಸ್ತಿ ಜನರು ಬಳಕೆ ಮಾಡಲ್ಲ. ಬಳಕೆ ಮಾಡೋರ ಮನೇಲಿ ಇದ್ದಿದ್ರೆ ಖಂಡಿತವಾಗಿ ಈ ರೀತಿ ಕೂಡ ಬಳಕೆ ಮಾಡಿ. ಇಲ್ದವರು ಇದನ್ನು ತಂದು ಈ ಥರವಾಗಿ ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ ಹೊಳಪು ನೋಡ್ಬೋದು ನೀವು. ಇದು ವ್ಯಾಸಲೀನ್ ನಮ್ಮ ಸ್ಕಿನ್ ಡ್ರೈನೆಸ್ ಮಾತ್ರ ನಮ್ಮ ಸ್ಕಿನ್ನನ್ನು ಜಾಸ್ತಿ ಮೇಂಟೈನ್ ಮಾಡಲ್ಲ ಸ್ನೇಹಿತರೆ. ಅದ್ರ ಜೊತೆಗೆ ನಮ್ಮ ಸ್ಕಿನ್ನು ಕೂಡ ಬ್ರೈಟ್ ಮಾಡೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಅದು ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಇವಾಗ ನೋಡಿ, ಒಂದೇ ಒಂದು ಸ್ಪೂನಷ್ಟು ವ್ಯಾಸಲೀನ್ ತೊಗೊಂಡ್ರೆ ಸಾಕು. ಒಂದು ದುಬಾರಿ ದುಡ್ಡು ಕೊಟ್ಟು ಕ್ರೀಮ್ ತಂದರೂ ಕೂಡ ನಮಗೆ ಈ ಥರವಾಗಿ ಸಿಗಲ್ಲ ಸ್ನೇಹಿತರೆ. ಅಷ್ಟು ಗ್ಲೋ ಬರುತ್ತೆ ಈ ಕ್ರೀಮು. ಹಾಗಾಗಿ ಇದನ್ನು ನೀವು ಒಂದು ಸರ್ತಿ ಆದರೂ ಕೂಡ ಯೂಸ್ ಮಾಡ್ಬೋದು. ಇವಾಗ ಇದಕ್ಕೆ ವ್ಯಾಸಲೀನ್ ಹಾಕಿ ಪರ್ಫೆಕ್ಟಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾವು ಕಡಲೆ ಹಿಟ್ಟು, ಹಾಲು ಮತ್ತು ಅರಿಶಿಣದ ಪುಡಿ ಇವೆಲ್ಲನೂ ಕೂಡ ನಮ್ಮ ಸ್ಕಿನ್ನನ್ನು ಬ್ರೈಟ್ ವೈಟ್, ನಮ್ಮ ಸ್ಕಿನ್ ಮೇಲಿರುವಂಥ ಸಮಸ್ಯೆ ರಿಮೂವ್ ಮಾಡುತ್ತೆ. ಹಾಗಿದ್ರೆ ಇದನ್ನು ಟ್ರೈ ಮಾಡಿಬಿಡಿ ಸ್ನೇಹಿತರೆ. ಟ್ರೈ ಮಾಡಿ ನಿಮ್ಮ ಸ್ಕಿನ್ನನ್ನು ಹೊಳಪು ಜಾಸ್ತಿ ಮಾಡ್ಕೊಳ್ಳಿ. ಅಮ್ಮಂದಿರಿಗಾಗಲಿ ಅಜ್ಜಿಂದಿರಿಗಾಗಲಿ ಎಲ್ಲರ ಸಮಸ್ಯೆ ಇದ್ದೇ ಇರುತ್ತೆ. ವಯಸ್ಸಾಗ್ತಾ ಆಗ್ತಾ ಅವರ ಸ್ಕಿನ್ನಿಗೂ ಕೂಡ ಇದನ್ನು ಟ್ರೈ ಮಾಡ್ಬೋದು. ಇವಾಗ ನೋಡಿ ಸ್ನೇಹಿತರೆ, ಅಮ್ಮಂದಿರಿಗೆ ಯಾವುದೇ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ, ಅವರಿಗೆ ಇದೊಂದು ಬೆಸ್ಟ್ ಅನ್ಬೋದು. ಹಾಗಾಗಿ ಇದನ್ನು ನೀವು ಒಂದು ಸರ್ತಿ ಆದರೂ ಕೂಡ ಟ್ರೈ ಮಾಡಲೇಬೇಕು. ಇವಾಗ ಇದು ಪರ್ಫೆಕ್ಟಾಗಿ ವ್ಯಾಸಲೀನ್ ಅದರಲ್ಲಿ ಮಿಕ್ಸ್ ಆಗೋ ರೀತಿ ಕಲಿಸ್ಕೊಂಡು ಬಿಟ್ಟಿದ್ದೀನಿ. ಇವಾಗ ಇದು ಕಲಿಸ್ಕೊಂಡ್ರಂಥದ್ದು ರೆಡಿ ಆಯ್ತು ನೋಡಿ ಸ್ನೇಹಿತರೆ. ಇದನ್ನು ಡೈಲಿ ಒಂದು ಸರ್ತಿ ಅಂದರೆ ವಾರದಲ್ಲಿ ಒಂದು 2ರಿಂದ 3 ಸರ್ತಿ ಆದರೂ ಕೂಡ ಮಾಡ್ಕೊಳ್ಳೇಬೇಕು. ಚಳಿಗಾಲ ಹೋಗೋವರೆಗೂ ಕೂಡ ಇದನ್ನು ನೀವು ಮಾಡ್ತಾ ಹೋದರೆ ನಿಮ್ಮ ಸ್ಕಿನ್ ಎಷ್ಟು ಹೊಳಪಾಗಿರುತ್ತೆ ಮತ್ತು ನಿಮ್ಮ ಸ್ಕಿನ್ ಮೇಲೆ ಯಾವುದೇ ಪಿಗ್ಮಿಟೇಷನ್ ಬರೋದಿಲ್ಲ ಸ್ನೇಹಿತರೆ, ಡ್ರೈನೆಸ್ ಬರೋದಿಲ್ಲ ಈ ಥರವಾಗಿ. ಹಾಗಾದರೆ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಬೋದು. ಯಾಕಂದರೆ ವ್ಯಾಸಲೀನ್ ಎಲ್ಲರೂ ಕೂಡ ಯೂಸ್ ಮಾಡೋರಿಗೆ ಬೆಸ್ಟ್ ಅನ್ಬೋದು ಸ್ನೇಹಿತರೆ. ವ್ಯಾಸಲೀನ್ ಈ ಥರವಾಗಿ ನಾವು ಯೂಸ್ ಮಾಡಿದ್ರೆ, ಯಾಕಂದರೆ ಚಳಿಗಾಲ ಸಮಯದಲ್ಲಿ ವ್ಯಾಸಲೀನ್ ಹಚ್ಚೋದು ಎಲ್ರಿಗೂ ಕೂಡ ಅವಶ್ಯಕತೆ ಬಿದ್ದೇ ಬೀಳುತ್ತೆ. ಆವಾಗ ನಮ್ಮ ಸ್ಕಿನ್ ಕೂಡ ವ್ಯಾಸಲೀನ್ ಯೂಸ್ ಮಾಡ್ತಾ ಮಾಡ್ತಾ ನಮ್ಮ ಸ್ಕಿನ್ ಡ್ರೈನೆಸ್ ಏನು ಜಾಸ್ತಿ ಬೇಗನೆ ಕಡಿಮೆ ಆಗಲ್ಲ. ಈ ಥರವಾಗಿ ಯೂಸ್ ಮಾಡಿದ್ರೆ ನಮ್ಮ ಮುಖದ ಮೇಲಿರುವಂಥ ಡ್ರೈನೆಸ್ ಕಡಿಮೆ ಆಗುತ್ತೆ, ಹಾಗೆ ನಮ್ಮ ಮುಖ ಬ್ಲ್ಯಾಕ್ ಆಗೋಲ್ಲ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಬೆಸ್ಟ್ ಅನ್ಬೋದು. ಒಂದು ಸರ್ತಿ ಆದರೆ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಒಂದೇ ಸರ್ತಿಗೆ ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ. ನಮ್ಮ ಕೈಗಳಾಗಲಿ ಕಾಲುಗಳಾಗಲಿ ಮುಖ ಆಗಲಿ ತುಂಬಾ ಶೈನ್ ಹೊಡಿಯುತ್ತೆ ಸ್ನೇಹಿತರೆ. ಹಾಗಾಗಿ ಇವಾಗ ನೋಡಿ ಕೈ ಇಲ್ಲಿ ಮಸಾಜ್ ಮಾಡಿದ್ದೀನಿ. ಒಂದು 2-3 ನಿಮಿಷ ಮಸಾಜ್ ಮಾಡಿದ್ರೆ ಸಾಕು, ಕೈ ಪೂರ್ತಿಯಾಗಿ ಡ್ರೈ ಆಗುತ್ತೆ. ಯಾಕಂದರೆ ನಾವು ಇದರಲ್ಲಿ ಕಡಲೆ ಹಿಟ್ಟು ಹಾಕಿದ್ದೀವಿ, ಅರಶಿನ ಪುಡಿ ಹಾಕಿದ್ದೀವಿ, ಸ್ವಲ್ಪ ಬೇಗನೆ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ನಾವು ಇದನ್ನು ಒಂದು ಬಟ್ಟೆಯಿಂದ ಕೂಡ ಒರೆಸ್ಬೋದು, ಇಲ್ಲದಿದ್ದರೆ ನೋಡಿ ನಾನು ತೋರಿಸ್ತೀನಿ ಯಾವ ರೀತಿ ಅಂತ.
ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟ್ನೆಸ್ ಬಂತು ನಮ್ಮ ಕೈಗೆ. ಇದೇ ರೀತಿಯಾಗಿ ನಮ್ಮ ಸ್ಕಿನ್ನಿಗೂ ಕೂಡ ಸಿಗುತ್ತೆ ಸ್ನೇಹಿತರೆ. ನಾನು ನಿಮಗೆ ಈ ಥರವಾಗಿ ತೋರಿಸ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ಕೈ ವಾಶ್ ಮಾಡ್ಕೊಂಡು ಬಂದರೆ ಸಾಕು, ನಮ್ಮ ಕೈ ಮೇಲಿರುವಂಥ ಪಿಗ್ಮಿಟೇಷನ್ ಆಗಲಿ, ನಮ್ಮ ಕೈ ಮೇಲೆ ಡಸ್ಟ್ ಇರಲಿ, ಎಲ್ಲ ಕೂಡ ರಿಮೂವ್ ಆಗುತ್ತೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡೋದಕ್ಕೆ ಧನ್ಯವಾದ ಎಲ್ರಿಗೂ ಕೂಡ.